ಬ್ರಹ್ಮ ವಿಷ್ಣು ಮಹೇಶ್ವರರೇ ಈ ಸೃಷ್ಟಿಗೆ ಮೂಲ. ತ್ರಿಮೂರ್ತಿಗಳಲ್ಲಿ ಬ್ರಹ್ಮ ಸೃಷ್ಟಿಯನ್ನ ಸೃಷ್ಟಿಸಿದ್ರೆ ಶ್ರೀ ಮಹಾವಿಷ್ಣು ಈ ಸೃಷ್ಟಿಯನ್ನ ಮುನ್ನಡೆಸ್ತಿದ್ದಾನೆ. ಶಿವನು ಸೃಷ್ಟಿಯ ವಿನಾಶವನ್ನ ನೋಡಿಕೊಳ್ತಿದ್ದಾನೆ ಅಂತ ಪುರಾಣಗಳಲ್ಲಿ ಹೇಳಲಾಗುತ್ತೆ. ಈ ಸೃಷ್ಟಿಯಲ್ಲಿ ಕರ್ತ, ಕ್ರಿಯಾ, ಕರ್ಮಕ್ಕೆ ಮೂಲ ಈ ತ್ರಿಮೂರ್ತಿಗಳೇ. ಹಾಗಾದ್ರೆ ಈ ತ್ರಿಮೂರ್ತಿಗಳಲ್ಲಿ ಯಾರು ಮೊದಲು ಹುಟ್ಟಿದ್ದು, ಈ ಮೂವರಲ್ಲಿ ಯಾರು ಸರ್ವಶ್ರೇಷ್ಠ ಅಂತ ಹುಡುಕ್ತಾ ಹೋದ್ರೆ ಒಂದೊಂದು ಪುರಾಣ ಗ್ರಂಥದಲ್ಲಿ ಒಂದೊಂದು ಉಲ್ಲೇಖ ಸಿಗುತ್ತೆ. ಶಿವಪುರಾಣದ ಪ್ರಕಾರ ಮೊದಲು ಯಾರು ಹುಟ್ಟಿದ್ದು ಅಂತ ನೋಡೋದಾದ್ರೆ ಮೊದಲಿಗೆ ಈ ಸೃಷ್ಟಿ ಬರೀ ನೀರಿನಿಂದಲೇ ತುಂಬಿ ಹೋಗಿತ್ತು. ಒಮ್ಮೆ ಆ ನೀರಿನಿಂದ ಮಹಾ ತೇಜಸ್ಸೊಂದು ಹುಟ್ಟುತ್ತೆ. ಆ ತೇಜಸ್ಸಿನಿಂದ ಅರ್ಧ ಭಾಗದಲ್ಲಿ ತ್ರಿಶೂಲ, ಶಂಖ, ಢಮರುಗ ಧರಿಸಿ ಹಣೆಯಲ್ಲಿ ಅಗ್ನಿನೇತ್ರನಾಗಿ ಮೂರನೇ ಕಣ್ಣಿನಿಂದ ಪರಮೇಶ್ವರನ ಅವತಾರವಾಗುತ್ತೆ. ಇನ್ನುಳಿದ ಅರ್ಧ ತೇಜಸ್ಸಿನಿಂದ ಜಗಜ್ಜನನಿಯಾದ ಪಾರ್ವತಿ ದೇವಿ ಅವತಾರ ತಾಳುತ್ತಾಳೆ. ಹೀಗಾಗಿ ಪಾರ್ವತಿ ಪರಮೇಶ್ವರರು ಪ್ರಕೃತಿಯ ಮೊದಲ ಸ್ತ್ರೀ ಪುರುಷ ಎಂದು ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಇವರನ್ನ ನಾವು ಆದಿ ದಂಪತಿಗಳು ಅಂತ ಸಹ ಕರೀತೇವೆ. ಇವರ ಅನುಗ್ರಹದಿಂದಲೇ ವಿಷ್ಣು ಅವತಾರ ತಾಳುತ್ತಾನೆ. ಬಳಿಕ ವಿಷ್ಣುಮೂರ್ತಿಗೆ ಸಾಕ್ಷಾತ್ ಶಿವನೇ ರಾಕ್ಷಸರ ಸಂಹಾರಕ್ಕಾಗಿ ಸುದರ್ಶನ ಚಕ್ರ ನೀಡುತ್ತಾನೆ ಎಂದು ಶಿವಪುರಾಣ ಹೇಳುತ್ತೆ. ಇನ್ನು ಶ್ರೀ ಮಹಾವಿಷ್ಣು ಅವತಾರ ತಾಳಿದ ಮೇಲೆ ಶ್ರೀ ಮಹಾವಿಷ್ಣು ತನ್ನ ಶೇಷಶಯನದ ಮೇಲೆ ಸಾವಿರಾರು ವರ್ಷಗಳಿಂದ ಯೋಗ ನಿದ್ರೆಯಲ್ಲಿರ್ತಾರೆ. ಈ ಸಮಯದಲ್ಲಿ ವಿಷ್ಣುಮೂರ್ತಿಯ ನಾಭಿಕಮಲದಿಂದ ಬ್ರಹ್ಮದೇವ ಹುಟ್ಟುತ್ತಾನೆ. ಕಾಲಾನುಸಾರ ಶಿವ ಕೈಲಾಸಕ್ಕೆ, ವಿಷ್ಣುಮೂರ್ತಿ ವೈಕುಂಠಕ್ಕೆ, ಬ್ರಹ್ಮ ಬ್ರಹ್ಮಲೋಕಕ್ಕೆ ಅಧಿಪತಿಗಳಾಗಿ ಮೂವರು ಮೂರು ಲೋಕಕ್ಕೂ ತ್ರಿಮೂರ್ತಿಗಳಾಗಿ ಸೃಷ್ಟಿ, ಸ್ಥಿತಿ, ಲಯಕರ್ತರಾಗಿ ನಮ್ಮನ್ನ ಅನುಗ್ರಹಿಸುತ್ತಿದ್ದಾರೆ. ಇದೆಲ್ಲ ಶಿವಪುರಾಣದಲ್ಲಿರೋ ಉಲ್ಲೇಖ. ವೈಷ್ಣವ ಗ್ರಂಥಗಳನ್ನ ನೋಡಿದ್ರೆ ವಿಷ್ಣು ಎಲ್ಲರಿಗಿಂತ ಮೊದಲು ಹುಟ್ಟಿದ್ದು ಎಂದು ಹೇಳುತ್ತೆ. ಸ್ವಯಂ ಪ್ರತಿರೂಪವಾಗಿ ಉದ್ಭವಿಸಿದ ಶ್ರೀ ಮಹಾವಿಷ್ಣು ಬಳಿಕ ಬ್ರಹ್ಮ, ಮಹೇಶ್ವರ, ಪಾರ್ವತಿ ದೇವಿಯನ್ನ ಸೃಷ್ಟಿಸಿದ್ದಾರೆ ಅಂತ ಹೇಳಲಾಗುತ್ತೆ. ಹೀಗಾಗಿ ಈ ತ್ರಿಮೂರ್ತಿಗಳಲ್ಲಿ ಮೊದಲು ಯಾರು ಹುಟ್ಟಿದವರು ಅಂತ ಹೇಳೋದಾದ್ರೆ ಒಂದೊಂದು ಪುರಾಣ ಗ್ರಂಥದಲ್ಲಿ ಒಂದೊಂದು ಉಲ್ಲೇಖವಿದೆಯೇ ಹೊರತು ಮೊದಲು ಯಾರು ಹುಟ್ಟಿದ್ದು ಅನ್ನೋದಕ್ಕೆ ಎಲ್ಲೂ ಸೂಕ್ತವಾದ ಉಲ್ಲೇಖವಿಲ್ಲ. ಆದ್ರೆ ಈ ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠ ಅನ್ನೋ ವಿಚಾರಕ್ಕೆ ಬಂದ್ರೆ ಪುರಾಣಗಳಲ್ಲಿರುವ ಒಂದು ಕಥೆಯ ಪ್ರಕಾರ ಒಮ್ಮೆ ಕಶ್ಯಪ ಮಹರ್ಷಿಗಳು ಸರಸ್ವತಿ ನದಿ ತೀರದಲ್ಲಿ ಯಾಗ ಮಾಡೋದಕ್ಕೆ ನಿರ್ಧರಿಸ್ತಾರೆ. ಈ ಯಜ್ಞ ಆರಂಭವಾಗುವ ಸಮಯಕ್ಕೆ ಅಲ್ಲಿಗೆ ನಾರದ ಮಹರ್ಷಿಗಳು ಬರ್ತಾರೆ. ಅಲ್ಲಿದ್ದ ಕಶ್ಯಪ, ಆತ್ರೇಯ, ಮಾರ್ಕಂಡೇಯ, ಗೌತಮ ಮಹರ್ಷಿಗಳನ್ನ ಈ ಯಾಗ ಯಾವ ಉದ್ದೇಶಕ್ಕಾಗಿ ಮಾಡ್ತಿದ್ದೀರಾ, ಈ ಯಾಗದಿಂದ ಬರುವ ಫಲವನ್ನ ಸ್ವೀಕರಿಸಿ ಕಲಿಯುಗವನ್ನ ರಕ್ಷಿಸೋರು ಯಾರು ಅಂತ ಕೇಳ್ತಾರೆ. ಈ ಗೊಂದಲದಿಂದ ಮಹರ್ಷಿಗಳಿಗೆ ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠ ಅನ್ನೋ ಪ್ರಶ್ನೆ ಮೂಡುತ್ತೆ. ಮಹರ್ಷಿಗಳೆಲ್ಲ ನಾರದ ಮಹಾಮುನಿಗಳ ಸಲಹೆ ಮೇರೆಗೆ ಅವರ ಅನುಮಾನ ಪರಿಹಾರ ಮಾಡಿಕೊಳ್ಳಲು ಭೃಗು ಮಹರ್ಷಿಗಳ ಬಳಿ ಹೋಗ್ತಾರೆ. ಭೃಗು ಮಹರ್ಷಿ ಓರ್ವ ಶ್ರೇಷ್ಠ ಮುನಿ, ಜ್ಯೋತಿಷ್ಯ ಪಿತಾಮಹ. ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠ ಅಂತ ತಿಳ್ಕೋಬೇಕು ಅಂದ್ರೆ ಆ ಕೆಲಸ ಕೇವಲ ಭೃಗು ಮಹರ್ಷಿಗಳಿಂದ ಮಾತ್ರ ಸಾಧ್ಯ. ಹೀಗಾಗಿ ಆ ಕೆಲಸವನ್ನು ಭೃಗು ಮಹರ್ಷಿಗೆ ವಹಿಸ್ತಾರೆ. ಇತ್ತ ಉಳಿದ ಮಹರ್ಷಿಗಳ ಕೋರಿಕೆಯ ಮೇರೆಗೆ ಭೃಗು ಮಹರ್ಷಿ ಯೋಗದಂಡ, ಕಮಂಡಲ, ಜಪಮಾಲೆಯೊಂದಿಗೆ ತ್ರಿಲೋಕ ಸಂಚಾರಕ್ಕೆ ಹೊರಡ್ತಾರೆ. ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠ ಅಂತ ಅವರಲ್ಲಿ ಅವರಿಗೆ ಪೈಪೋಟಿ ಇಟ್ಟು ನಿರ್ಧಾರಕ್ಕೆ ಬರೋದು ತುಂಬಾ ಕಷ್ಟ.
ಹೀಗಾಗಿ ಎಲ್ಲಾ ಗುಣಗಳಿಗಿಂತ ಸಾತ್ವಿಕ ಗುಣ ತುಂಬಾ ಶ್ರೇಷ್ಠವಾದದ್ದು. ಹೀಗಾಗಿ ಈ ಮೂವರಲ್ಲಿ ಯಾರಿಗೆ ಸಾತ್ವಿಕ ಗುಣ ಇದೆಯೋ ಅವರೇ ಶ್ರೇಷ್ಠ ಎಂದು ನಿರ್ಧರಿಸೋಣ ಎಂದು ಮೊದಲಿಗೆ ಭೃಗು ಮಹರ್ಷಿ ಬ್ರಹ್ಮಲೋಕಕ್ಕೆ ತಲುಪುತ್ತಾರೆ. ಬ್ರಹ್ಮಲೋಕಕ್ಕೆ ಭೃಗು ಮಹರ್ಷಿಗಳು ಬಂದ ವೇಳೆ ಬ್ರಹ್ಮ ಸರಸ್ವತಿಯ ವೀಣಾನಾದವನ್ನ ಆಲಿಸುತ್ತಾ ತನ್ಮಯನಾಗಿರ್ತಾನೆ. ಈ ಸಮಯದಲ್ಲಿ ಭೃಗು ಮಹರ್ಷಿ ಅಲ್ಲಿಗೆ ಬರುತ್ತಾರೆ. ಆದ್ರೆ ಬ್ರಹ್ಮ ಭೃಗು ಮಹರ್ಷಿಗಳನ್ನ ಗಮನಿಸೋದಿಲ್ಲ. ಇದರಿಂದ ಕೋಪಗೊಂಡ ಭೃಗು ಮಹರ್ಷಿ ಕಲಿಯುಗದಲ್ಲಿ ನಿನಗೆ ವಿಗ್ರಹ ಪೂಜೆ ಇಲ್ಲದಂತಾಗ್ಲಿ ಎಂದು ಶಾಪ ನೀಡ್ತಾರೆ. ಬ್ರಹ್ಮದೇವ ನನಗೆ ಗೌರವಯುತವಾಗಿ ನಡೆದುಕೊಂಡಿಲ್ಲ, ಹೀಗಾಗಿ ಬ್ರಹ್ಮದೇವನಿಗೆ ಸಾತ್ವಿಕ ಗುಣ ಇಲ್ಲ ಎಂದು ಭೃಗು ಮಹರ್ಷಿ ನಿರ್ಧಾರಕ್ಕೆ ಬರ್ತಾರೆ. ಬಳಿಕ ಭೃಗು ಮಹರ್ಷಿ ಕೈಲಾಸಕ್ಕೆ ಬರ್ತಾರೆ. ಭೃಗುಮುನಿ ಕೈಲಾಸಕ್ಕೆ ಬರುವ ಸಮಯಕ್ಕೆ ಶಿವ ಪಾರ್ವತಿಯರು ಆನಂದ ತಾಂಡವ ಮಾಡ್ತಾ ತನ್ಮಯರಾಗಿರ್ತಾರೆ. ಇವರು ಭೃಗು ಮಹರ್ಷಿಯ ಬರುವಿಕೆಯನ್ನ ಗಮನಿಸೋದಿಲ್ಲ. ಇದರಿಂದ ಕೋಪಗೊಂಡ ಭೃಗು ಮಹರ್ಷಿ ಶಿವನಿಗೆ ಶಾಪ ನೀಡ್ತಾರೆ. ಕಲಿಯುಗದಲ್ಲಿ ಶಿವನಿಗೆ ಲಿಂಗ ಪೂಜೆ ಮಾತ್ರ ನಡೆಯಲಿ ಎಂದು ಶಪಿಸುತ್ತಾರೆ. ಈ ಶಾಪದಿಂದ ಕೋಪಗೊಂಡ ಶಿವ ತನ್ನ ತ್ರಿಶೂಲದಿಂದ ಭೃಗು ಮಹರ್ಷಿಯ ಎದೆಗೆ ಚುಚ್ಚೋದಕ್ಕೆ ಮುಂದಾಗ್ತಾನೆ. ಆದ್ರೆ ಪಾರ್ವತಿ ದೇವಿ ಇದನ್ನ ತಡೆಯುತ್ತಾಳೆ. ಇದನ್ನ ಗಮನಿಸಿದ ಭೃಗು ಮಹರ್ಷಿ ಶಿವನಿಗೂ ಸಹ ಸಾತ್ವಿಕ ಗುಣ ಇಲ್ಲ ಎಂದು ನಿರ್ಧರಿಸ್ತಾರೆ. ಬ್ರಹ್ಮ ಮಹೇಶ್ವರರ ವಿಚಾರವನ್ನ ಯೋಚಿಸುತ್ತಾ ಭೃಗು ಮಹರ್ಷಿ ವೈಕುಂಠಕ್ಕೆ ತಲುಪುತ್ತಾರೆ. ಈ ವೇಳೆ ಶ್ರೀ ಮಹಾವಿಷ್ಣು ಆದಿಶೇಷನ ಮೇಲೆ ಮಲಗಿ ವಿಶ್ರಾಂತಿ ತೆಗೆದುಕೊಳ್ತಿರ್ತಾರೆ. ಶ್ರೀ ಮಹಾವಿಷ್ಣುವಿನ ಪಾದಕಮಲಗಳನ್ನು ಒತ್ತುತ್ತಾ ಲಕ್ಷ್ಮೀ ದೇವಿಯು ತನ್ಮಯರಾಗಿರ್ತಾರೆ. ವೈಕುಂಠಕ್ಕೆ ಬಂದ ಭೃಗು ಮಹರ್ಷಿ ವಿಷ್ಣುಮೂರ್ತಿಯನ್ನ ಕರೆಯುತ್ತಾರೆ. ಆದ್ರೆ ಶ್ರೀ ಮಹಾವಿಷ್ಣು ಎಚ್ಚರಗೊಳ್ಳೋದಿಲ್ಲ. ಎಷ್ಟು ಬಾರಿ ಭೃಗು ಮಹರ್ಷಿ ಕರೆದ್ರೂ ವಿಷ್ಣುಮೂರ್ತಿಗೆ ಎಚ್ಚರವಾಗೋದಿಲ್ಲ. ಇದರಿಂದ ಕೋಪಗೊಂಡ ಭೃಗು ಮಹರ್ಷಿ ಶ್ರೀ ಮಹಾಲಕ್ಷ್ಮಿ ನಿವಾಸವಾದ ವಿಷ್ಣುಮೂರ್ತಿಯ ವಕ್ಷಸ್ಥಳವನ್ನ ಅಂದ್ರೆ ವಿಷ್ಣುಮೂರ್ತಿಯ ಎದೆಗೆ ತಮ್ಮ ಎಡಗಾಲಿನಿಂದ ಒದೆಯುತ್ತಾರೆ. ಈ ಆಘಾತದಿಂದ ಎಚ್ಚರಗೊಂಡ ಶ್ರೀ ಮಹಾವಿಷ್ಣು ನನ್ನನ್ನ ಕ್ಷಮಿಸಿ, ನಿಮ್ಮ ಬರುವಿಕೆಯನ್ನ ನಾನು ಗಮನಿಸಿಲ್ಲ ಎಂದು ಹೇಳುತ್ತಾರೆ. ಬಳಿಕ ಭೃಗು ಮಹರ್ಷಿಯನ್ನ ಶೇಷಶಯನದ ಮೇಲೆ ಕೂರಿಸುತ್ತಾರೆ. ನನ್ನ ಕಠಿಣ ವಕ್ಷಸ್ಥಳವನ್ನು ಒದ್ದ ನಿಮ್ಮ ಪಾದಕ್ಕೆ ಎಷ್ಟು ನೋವಾಗಿದೆಯೋ ಎಂದು ವಿಷ್ಣುಮೂರ್ತಿ ಭೃಗು ಮಹರ್ಷಿಗಳ ಪಾದವನ್ನ ಒತ್ತುತ್ತಾರೆ. ಹೀಗೆ ಭೃಗು ಮಹರ್ಷಿಯ ಪಾದವನ್ನ ಒತ್ತೋ ವೇಳೆ ಭೃಗು ಮಹರ್ಷಿಯ ಅಹಂಕಾರಕ್ಕೆ ಚಿಹ್ನೆಯಂತಿದ್ದ ಅವರ ಪಾದದಲ್ಲಿನ ಮೂರನೇ ಕಣ್ಣನ್ನ ಶ್ರೀ ಮಹಾವಿಷ್ಣು ಕಿತ್ತು ಹಾಕ್ತಾರೆ. ಇದರಿಂದ ಭೃಗು ಮಹರ್ಷಿಗೆ ತನ್ನ ತಪ್ಪಿನ ಅರಿವಾಗಿ ಶ್ರೀ ಮಹಾವಿಷ್ಣುವಿನ ಹತ್ತಿರ ಕ್ಷಮೆ ಕೇಳ್ತಾರೆ. ಮೂರು ಲೋಕಕ್ಕೂ ಶ್ರೀ ಮಹಾವಿಷ್ಣುಮೂರ್ತಿಯೇ ಸರ್ವಶ್ರೇಷ್ಠ ಎಂದು ಘೋಷಿಸುತ್ತಾರೆ. ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೂ ವಿಷ್ಣುಮೂರ್ತಿಯೇ ನಾಯಕ ಎಂದು ಭೃಗು ಮಹರ್ಷಿ ಹಾಡಿ ಹೊಗಳುತ್ತಾರೆ. ಈ ಮೂವರಲ್ಲಿ ಯಾರು ಶ್ರೇಷ್ಠ ಅಂತ ಹೇಳೋದಕ್ಕೆ ಇದೊಂದು ಉದಾಹರಣೆ ಅಂತ ಎಲ್ಲ ಪುರಾಣಗಳಲ್ಲೂ ಉಲ್ಲೇಖವಿದೆ. ಇನ್ನು ಶಿವಪುರಾಣದಲ್ಲಿ ಈ ಮೂವರಲ್ಲಿ ಯಾರು ಶ್ರೇಷ್ಠ ಅನ್ನೋ ವಿಚಾರಕ್ಕೆ ಈ ರೀತಿಯ ಉಲ್ಲೇಖವಿದೆ. ಒಮ್ಮೆ ಬ್ರಹ್ಮ ವಿಷ್ಣುವಿನ ಮಧ್ಯೆ ಅವರಿಬ್ಬರಲ್ಲಿ ಯಾರು ಶ್ರೇಷ್ಠ ಅನ್ನೋ ವಿಚಾರಕ್ಕೆ ವಾಗ್ವಾದ ಏರ್ಪಟ್ಟು ಈ ವಿಚಾರ ಶಿವನವರೆಗೂ ತಲುಪುತ್ತೆ. ಈ ವೇಳೆ ಶಿವ ಒಂದು ಪರೀಕ್ಷೆಯನ್ನ ಇಡ್ತಾರೆ. ನಾನು ಲಿಂಗ ರೂಪದಲ್ಲಿದ್ದು ಯಾರು ಇದರ ಮೊದಲು ಮತ್ತು ಕೊನೆಯನ್ನ ತಲುಪುತ್ತಾರೋ ಅವರೇ ಶ್ರೇಷ್ಠ ಎಂದು ಶಿವ ಹೇಳುತ್ತಾನೆ. ಈ ಪರೀಕ್ಷೆಗೆ ಬ್ರಹ್ಮ ಮತ್ತೆ ವಿಷ್ಣು ಇಬ್ಬರು.
ಇಬ್ಬರು ಸಿದ್ಧರಾಗ್ತಾರೆ. ಶಿವ ಹೇಳಿದಂತೆ ಒಂದು ಲಿಂಗ ರೂಪವನ್ನ ತಾಳುತ್ತಾನೆ. ಇದು ಆತ್ಮಲಿಂಗವಾಗಿದ್ದು ಇದರ ಮೊದಲು ಮತ್ತು ಕೊನೆಯನ್ನ ಹುಡುಕೋದಕ್ಕೆ ಬ್ರಹ್ಮ ವಿಷ್ಣು ಇಬ್ಬರು ಒಂದೊಂದು ಕಡೆ ಹೊರಡುತ್ತಾರೆ. ಬ್ರಹ್ಮದೇವ ಹಂಸರೂಪ ತಾಳಿ ಲಿಂಗದ ಮೇಲ್ಭಾಗವನ್ನ ನೋಡೋದಕ್ಕೆ ಹಾರಿ ಹೋಗ್ತಾನೆ. ಇತ್ತ ಶ್ರೀ ಮಹಾವಿಷ್ಣು ವರಾಹ ರೂಪ ಧರಿಸಿ ಭೂಮಿಯನ್ನ ಅಗೆಯುತ್ತಾ ಲಿಂಗದ ತಳಭಾಗವನ್ನ ತಲುಪುವುದಕ್ಕೆ ಹೊರಡುತ್ತಾರೆ. ಎಷ್ಟು ವರ್ಷಗಳಾದ್ರೂ ಎಷ್ಟು ಯುಗಗಳು ಕಳೆದ್ರೂ ಶಿವಲಿಂಗದ ಮೊದಲು ಮತ್ತು ಕೊನೆಯನ್ನ ತಲುಪೋದಕ್ಕೆ ಇಬ್ಬರಿಂದಲೂ ಸಾಧ್ಯವಾಗೋದಿಲ್ಲ. ಇದನ್ನ ಗಮನಿಸಿದ ಶ್ರೀ ಮಹಾವಿಷ್ಣು ಸೋಲನ್ನ ಒಪ್ಪಿಕೊಳ್ಳುತ್ತಾನೆ. ಆದ್ರೆ ಸೃಷ್ಟಿಕರ್ತನಾದ ನಾನು ಸೋಲನ್ನ ಹೇಗೆ ಒಪ್ಪಿಕೊಳ್ಳೋದು ಅಂತ ಬ್ರಹ್ಮದೇವ ನಾನು ಲಿಂಗದ ಮೇಲ್ಭಾಗವನ್ನ ದರ್ಶನ ಮಾಡಿ ಬಂದಿದ್ದೇನೆ ಎಂದು ಸುಳ್ಳು ಹೇಳ್ತಾನೆ. ಆದ್ರೆ ಲಯಕರ್ತನಾದ ಶಿವನ ಮುಂದೆ ಸುಳ್ಳು ನಡೆಯಲಿಲ್ಲ. ಅಲ್ಲದೆ ತನ್ನನ್ನೇ ಮೋಸ ಮಾಡಲು ಮುಂದಾದ ಬ್ರಹ್ಮದೇವನ ಅಹಂಕಾರವನ್ನ ನೋಡಿ ಶಿವ ಆತನ ಮೂರನೇ ಕಣ್ಣನ್ನ ತೆರೆದು ಬ್ರಹ್ಮದೇವನ ಐದನೇ ತಲೆಯನ್ನ ಭಸ್ಮ ಮಾಡ್ತಾನೆ. ಸೃಷ್ಟಿಗೆ ಆದರ್ಶವಾಗಬೇಕಿದ್ದ ಬ್ರಹ್ಮ ಸುಳ್ಳು ಹೇಳಿದ್ದು ಕಲಿಯುಗದಲ್ಲಿ ಬ್ರಹ್ಮ ಪೂಜೆಗೆ ಅರ್ಹನಲ್ಲ ಎಂದು ಶಿವ ಶಪಿಸುತ್ತಾನೆ. ಹೀಗೆ ಶಪಿಸಿದ ಕ್ಷಣವೇ ಬ್ರಹ್ಮ ಮತ್ತು ವಿಷ್ಣುಮೂರ್ತಿಯಲ್ಲಿ ಯಾರು ಶ್ರೇಷ್ಠ ಅನ್ನೋ ಅಹಂಕಾರ ಆ ಕ್ಷಣಕ್ಕೆ ಉಡುಗಿ ಹೋಗುತ್ತೆ. ಇದೇ ಕಾರಣಕ್ಕೆ ಭೂಮಿಯ ಮೇಲೆ ಇವತ್ತಿಗೂ ಬ್ರಹ್ಮನ ದೇವಾಲಯಗಳು ಎಲ್ಲೂ ಕಾಣೋದಿಲ್ಲ. ಈ ಸಮಸ್ತ ಸೃಷ್ಟಿಯಲ್ಲಿ ಜೀವ ಇರಬೇಕು ಅಂದ್ರೆ ಗಾಳಿ, ನೀರು, ಆಹಾರ ಅನ್ನೋದು ತುಂಬಾ ಮುಖ್ಯ. ಇವುಗಳಲ್ಲಿ ಯಾವುದು ಅತಿ ಮುಖ್ಯ ಅಂದ್ರೆ ತಕ್ಷಣಕ್ಕೆ ಯಾವುದು ಅಂತ ನಮಗೆ ಹೇಳೋದಕ್ಕೆ ಆಗೋದಿಲ್ಲ. ಹೀಗಾಗಿ ಸೃಷ್ಟಿಯನ್ನ ಸೃಷ್ಟಿ ಮಾಡಿ ಮುನ್ನಡೆಸಿ ವಿನಾಶವನ್ನ ಮಾಡೋ ತ್ರಿಮೂರ್ತಿಗಳು ಒಬ್ಬರಿಗಿಂತ ಒಬ್ಬರು ಸರ್ವಶ್ರೇಷ್ಠರೇ. ಎಲ್ಲಿ ಸೃಷ್ಟಿ ಇರುತ್ತೋ ಅಲ್ಲಿ ಬ್ರಹ್ಮನಿರ್ತಾನೆ, ಎಲ್ಲಿ ಸೃಷ್ಟಿ ಇರುತ್ತೋ ಅಲ್ಲಿ ಸೃಷ್ಟಿಯನ್ನ ರಕ್ಷಿಸೋ ಶ್ರೀ ಮಹಾವಿಷ್ಣು ನೆಲೆಸಿರ್ತಾನೆ. ಒಂದು ಸೃಷ್ಟಿ ಅಂತ್ಯವಾಗಿ ಮತ್ತೊಂದು ಸೃಷ್ಟಿ ಹುಟ್ಟಬೇಕು ಅಂದ್ರೆ ಅದಕ್ಕೆ ಶಿವನೇ ಕಾರಣಕರ್ತನಾಗಿದ್ದು, ಸೃಷ್ಟಿಯ ವಿನಾಶ ಅಂತ ಬಂದ್ರೆ ಅಲ್ಲಿ ಪರಮಶಿವ ನೆಲೆಸಿರುತ್ತಾನೆ. ಹೀಗಾಗಿ ಈ ಮೂವರ ಅವಶ್ಯಕತೆಯು ಸೃಷ್ಟಿಗೆ ಬೇಕಾಗಿದೆ. ಯಾರೊಬ್ಬರಿಲ್ಲ ಅಂದ್ರೂ ಈ ಸೃಷ್ಟಿ ನಾಶವಾಗಿ ಹೋಗುತ್ತೆ. ಹೀಗಾಗಿ ಸೃಷ್ಟಿಗೆ ಮೂಲ ಈ ಮೂವರು ಅಂದ್ರೂ ತಪ್ಪಾಗೋದಿಲ್ಲ.